ಒಂದು ಕೊಬ್ಬಳದಂಗಡಿ ಬೆಲ್ಲದಂಗಡಿ ಅಲ್ಲ, ಆದರೂ ಸಹ ಅಭೂತಪೂರ್ವವಾದಂತಹ ಸ್ವಾಗತವನ್ನು ಮಾಡುವುದರ ಮೂಲಕ ನನಗೆ ಒಂಥರ ಉತ್ಸಾಹವನ್ನು ತುಂಬುವಂತಹ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮೆಲ್ಲರ ಪರಿಶ್ರಮದಿಂದ ಇವತ್ತು ಲೋಕಸಭಾ ಸದಸ್ಯರಾಗಿದ್ದಾರೆ. ಅದೇ ರೀತಿ ಎಲ್ಲರ ಸಮ ಪರಿಶ್ರಮದಿಂದ ವಿಧಾನಸಭಾ ಸದಸ್ಯರಾಗಿದ್ದಾರೆ ಬಸವರಾಜ್. ಇಲ್ಲಿಯವರೆಗೆ ಚನ್ನಗಿರಿಯಲ್ಲಿ ಒಂಟೆತ್ತಿತ್ತು, ಈಗ ಶ್ರೀನಿವಾಸ್ ಹೇಳಿದಾಗೆ ಜೋಡೆತ್ತಾಗಿದೆ. ಲೋಕಸಭಾ ಸದಸ್ಯರು ವಿಧಾನಸಭಾ ಸದಸ್ಯರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಹೇಳ್ಬೇಕು ಅನ್ಕೊಂಡಿದ್ದನ್ನು ಶ್ರೀನಿವಾಸ್ ಹೇಳ್ಬಿಟ್ಟಿದ್ದ. ಏನ್ ಮಾಡೋದು ನಾನು ಅಕ್ಕ ತಮ್ಮ ಅಂತ ಹೇಳಿ ನಾನು ಹೇಳ್ಬೇಕು ಅಂತ ಅನ್ಕೊಂಡು ಬಂದಿದ್ದೆ. ಅದನ್ನ ಕಾಪಿ ಮಾಡಿದೆ ಅಂತ ಇಲ್ಲ ನಾನು ಅದನ್ನ ಕಾಪಿ ಮಾಡಿದೆ ಅಂತ ಅನ್ಕೊಂಡ್ರು ಅನ್ಕೋಬಹುದು. ಜವಾಬ್ದಾರಿ ನಿಮ್ಮಿಬ್ಬರ ಮೇಲೆ ಬಹಳ ಇದೆ. ಇವರೆಲ್ಲರ ಪರಿಶ್ರಮದಿಂದ ಇವತ್ತು ನೀವು ಮೇಲ್ಗಡೆ ಕೂತಿದ್ದೀರಿ, ಅಧಿಕಾರದಲ್ಲಿದ್ದೀರಿ. ಮುಂದಿನ ದಿನಗಳಲ್ಲಿ ಚುನಾವಣೆ ಬರುತ್ತೆ, ಜೆಡ್ ಪಿ ಇರ್ಬೋದು, ಟಿ ಪಿ ಇರ್ಬೋದು, ಅದು ನಿಮ್ಮ ಚುನಾವಣೆ, ನಮ್ಮ ಕಾರ್ಯಕರ್ತರ ಚುನಾವಣೆ, ಮುಖಂಡರ ಚುನಾವಣೆ. ಶಕ್ತಿ ಮೀರಿ ಇವರೆಲ್ಲರನ್ನ ಒಟ್ಟಿಗೆ ತಗೊಂಡೋಗಿ ಕೆಲಸವನ್ನ ಮಾಡಿ ಅವರನ್ನ ಗೆಲ್ಲಿಸುವಂತ ಪ್ರಾಮಾಣಿಕ ಪ್ರಯತ್ನದ ಜವಾಬ್ದಾರಿಯನ್ನ ನೀವು ಎರಡು ಜನರು ತಗೋಬೇಕು. ಯಾರು ಹೆಚ್ಚು ಯಾರು ಕಡಿಮೆ ಅಂತೇನಿಲ್ಲ, ಎಲ್ಲಿಯೂ ಲೋಪ ದೋಷಗಳು ಆಗದ ರೀತಿಯಲ್ಲಿ, ಯಾವುದೇ ತಾರತಮ್ಯ ಮಾಡೋದ ರೀತಿಯಲ್ಲಿ. ಬಹಳ ಗೊಂದಲ ಇದೆ, ಹೇಳೋದು ಸುಲಭ ಏನಿಲ್ಲ. ಆ ಬರೀ ಟಿಕೆಟ್ ಹಂಚಕ್ಕೆ ಹೈರಾಣಾಗಿ ಹೋಗ್ತಾರೆ. ಅದೇನೇ ಇರಲಿ, ಆದ್ರೆ ತೀರ್ಮಾನವನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿ ವ್ಯತ್ಯಾಸಗಳಾಗದ ರೀತಿಯಲ್ಲಿ ಅವ್ರು ಏನ್ ಕಷ್ಟಪಟ್ಟಿದಾರೋ ಅದಕ್ಕೆ ಪ್ರತಿಫಲ ಸಿಗಬೇಕಾದ್ರೆ ಆ ರೀತಿಯಲ್ಲಿ ಅವರೆಲ್ಲರನ್ನ ಗೆಲ್ಲಿಸುವಂತ ಪ್ರಯತ್ನ ಎಲ್ಲರದ್ದು ಆಗಬೇಕು. ಅವರಿಬ್ಬರೇ ಮಾಡಿದ್ರೆ ಆಗ್ತಿತ್ತಾ? ಆಗುತ್ತಾ? ಆಗಲ್ವಾ? ನೀವು ಸೇರ್ಬೇಕು, ನಾವು ಸೇರ್ಬೇಕು, ಅವರು ಸೇರ್ಬೇಕು, ಎಲ್ಲರೂ ಸೇರಿ ಕಳೆದೋದಂತ ಪಾರ್ಲಿಮೆಂಟ್ ಅನ್ನ ಹೇಗೆ ವಾಪಸ್ ಪಡ್ಕೊಂಡಿಲ್ವೋ ಅದೇ ರೀತಿ ನಮಗೆ ಕಳೆದೋಗಿರ್ತಕ್ಕಂಥ ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಅವೆಲ್ಲವನ್ನ ಗೆಲ್ಲುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸರ್ಕಾರ ಇದೆ, ಶಾಸಕರಿದ್ದಾರೆ, ಜೊತೆಗೆ ಲೋಕಸಭಾ ಸದಸ್ಯರಿದ್ದಾರೆ. ಲೋಕಸಭಾ ಸದಸ್ಯರು ಅಂದ ತಕ್ಷಣ ನನಗೂ ಗೊತ್ತಿದೆ ಕಣಣ್ಣ, ಸರ್ಕಾರ ಇದ್ರೆ ಅವ್ರದ್ದೇನು, ಸರ್ಕಾರ ಅಂತೇಳಿ ಲೋಕಸಭಾ ಸದಸ್ಯರು ರಾಜ್ಯದಲ್ಲಿ ನಮ್ಮ ಸರ್ಕಾರ ಇರೋದ್ರಿಂದ ಶಕ್ತಿ ಮೀರಿ ಅವರು ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇಲ್ಲಿದ್ರೆ ನನಗೆ ಗೊತ್ತಿದೆಯಲ್ವಾ, ಲೋಕಸಭೆಯಲ್ಲಿ ಸರ್ಕಾರ ಇದ್ರು ರಾಜ್ಯದಲ್ಲಿ ಸರ್ಕಾರ ಇಲ್ಲದಿದ್ರೆ ಏನು ನಡೆಯಲ್ಲ. ಲೋಕಸಭಾ ಸದಸ್ಯರು ಹೋದ ಪುಟ್ಟ ಬಂದ ಪುಟ್ಟ, ಅವ್ರ ಪುಣ್ಯ.